ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ನೋಡೋದು ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ವಿಶೇಷ ಮತ್ತು ಆಕರ್ಷಕ ಸ್ಮಾರಕಗಳಲ್ಲಿ ಒಂದು ವಿಜಯನಗರ ಸಾಮ್ರಾಜ್ಯದ ರಾಣಿಯರ ಸ್ನಾನಕೊಳ. ಅಂದರೆ ಇದನ್ನು Queen's Bath ಅಂತ ಕರೀತಾರೆ. ಇದರ ಹಿನ್ನೆಲೆ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Hampi ಯು 14ನೇ ಶತಮಾನದಿಂದ 16ನೇ ಶತಮಾನದವರೆಗೆ ದಕ್ಷಿಣ ಭಾರತದ ಅತ್ಯಂತ ವೈಭವಯುತ ಸಾಮ್ರಾಜ್ಯವಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ರಾಜರು ಕೇವಲ ಯುದ್ಧಗಳಲ್ಲಿ ಮಾತ್ರವಲ್ಲ, ಕಲೆ, ವಾಸ್ತುಶಿಲ್ಪ ಮತ್ತು ಐಶ್ವರ್ಯಶಾಲಿ ಜೀವನದಲ್ಲೂ ಪ್ರಸಿದ್ಧರಾಗಿದ್ದರು. ಅದಕ್ಕೆ ಸಾಕ್ಷಿಯೇ ಈ ರಾಣಿ ಸ್ನಾನಗೃಹ. ಇದನ್ನು 15ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದು ಅರಮನೆ ಆವರಣದೊಳಗಿನ ಅತ್ಯಂತ ಖಾಸಗಿ ಸ್ಥಳವಾಗಿತ್ತು. ಹೆಸರಿನಂತೆ ಇದು ರಾಣಿಯರ ಈಜುಕೊಳ. ಈ ಸ್ನಾನಗೃಹಕ್ಕೆ ನೀರನ್ನು ಕಾಮಲಾಪುರದ ಕೆರೆಯಿಂದ ನೇರವಾಗಿ ಸರಬರಾಜು ಮಾಡಲಾಗ್ತಾ ಇತ್ತು. ಅಂದಿನ ಕಾಲದಲ್ಲಿ ನಿರ್ಮಿಸಿದ ಚಿಕ್ಕ ಕಾಲುವೆಯ ಮೂಲಕ ಹರಿದು ಬಂದು ಈ ಈಜುಕೊಳವನ್ನು ನೀರು ಸೇರ್ತಾ ಇತ್ತು. ಅದನ್ನು ನೀವೀಗ ನೋಡ್ಬೋದು. ರಾಣಿಯರ ಸ್ನಾನಗೃಹ ಮಾತ್ರವಲ್ಲ, ಇಡೀ ವಿಜಯನಗರ ಸಾಮ್ರಾಜ್ಯದ ರಾಜ ಪ್ರಾಂಗಣಕ್ಕೆ ಕಾಮಲಾಪುರದ ಕೆರೆಯ ನೀರನ್ನು ಉಪಯೋಗ ಮಾಡಲಾಗ್ತಾ ಇತ್ತು. ಈ ರಾಣಿ ಸ್ನಾನಗೃಹ ನೋಡಲಿಕ್ಕೆ ಯಾವುದೇ ಶುಲ್ಕ ಇಲ್ಲ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಉಚಿತ ಪ್ರವೇಶವಿದೆ. ಸ್ನೇಹಿತರೆ, ಈಗ ನೋಡ್ತಾ ಇದ್ರಲ್ಲ, ಇದೇ ಕಾಲುವೆ ಮುಖಾಂತರ ನೀರು ರಾಣಿಯರ ಈಜುಕೊಳಕ್ಕೆ ನೀರು ಹೋಗ್ತಾ ಇತ್ತು. ಸೊ ಆಗಿನ ಕಾಲದಲ್ಲಿ ಯಾವ ರೀತಿ ಮಾಡಿದ್ದಾರೆ ನೋಡಿ, ಇದನ್ನು ಸುತ್ತಲೂ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಕಡೆ ನೀರು ಹೋಗಲಿಕ್ಕೆ, ಮತ್ತೊಂದು ಭಾಗದಲ್ಲಿ ನೀರು ಹೊರಗಡೆ ಹೋಗ್ಲಿಕ್ಕೆ ಕೂಡ ಇದನ್ನು ಮಾಡಿದ್ದಾರೆ. ರಾಣಿ ಸ್ನಾನಗೃಹವನ್ನು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹೊರಗಿನಿಂದ ನೋಡಿದರೆ ಇದು ಸರಳ ಕಟ್ಟಡದಂತೆ ಕಾಣುತ್ತದೆ. ಆದರೆ ಒಳಗೆ ನಾವು ಪ್ರವೇಶ ಮಾಡಿದಾಗ ಅದ್ಭುತ ವಿನ್ಯಾಸಗಳು ನಮ್ಮನ್ನು ಆಕರ್ಷಣೆ ಮಾಡುತ್ತವೆ. ಇದನ್ನು ಏಕೆ ಕಟ್ಟಿಸಿದರು ಎಂಬುದಕ್ಕೆ ಹಲವಾರು ಕಥೆಗಳಿವೆ. ಕೆಲವರು ಇದನ್ನು ರಾಣಿಯರ ಖಾಸಗಿ ಸ್ನಾನಗೃಹ ಎಂದು ಹೇಳುತ್ತಾರೆ. ಇನ್ನು ಕೆಲವು ಇತಿಹಾಸಕಾರರು ಪ್ರಕಾರ ರಾಜಮನೆತನದ ಮಹಿಳೆಯರು ಇಲ್ಲಿ ಜಲಕ್ರೀಡೆ ಮತ್ತು ಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ರಂತೆ.
ಹೊರಗಡೆಯಿಂದ ಸ್ನಾನಗೃಹವು 30 ಮೀಟರ್ ಉದ್ದ ಹಾಗೂ 15 ಮೀಟರ್ ಅಗಲವಿದೆ. ಒಳಗಡೆಯಿಂದ ಈ ಕೊಳವು 15 ಮೀಟರ್ ಉದ್ದವಿದ್ದು 6 ಮೀಟರ್ ಅಗಲ ಇದೆ. 1.6 ಮೀಟರ್ ಆಳದ ಸುಂದರ ಸ್ನಾನದ ಕೊಳ ಇದು. ಸ್ನಾನಗೃಹಕ್ಕೆ ಒಳಗಡೆ ಹೋದ ತಕ್ಷಣ ನಮಗೆ ಎದುರಿಗೆ ಕಾಣೋದು ಒಂದು ಜಗಲಿ ಥರ ಕಟ್ಟೆ. ಈ ಕಟ್ಟೆ ಮೇಲೆ ರಾಣಿಯರು ಕುಳಿತುಕೊಂಡು ಎಣ್ಣೆ ಸ್ನಾನ ಅಥವಾ ಮಸಾಜ್ ಮಾಡಿಸ್ಕೊಂಡು ಸ್ನಾನದ ಕೊಳಕ್ಕೆ ಹೋಗ್ತಾ ಇದ್ರು ಅಂತ ಹೇಳ್ತಾರೆ. ಅದರ ಒಂದು ಕಲ್ಪನೆ ನಿಮಗೆ ತೋರಿಸ್ತಾ ಇದ್ದೀನಿ ನಾನೀಗ. ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಿ ಸುಂದರವಾದ ವಿಶಾಲವಾದ ಸ್ನಾನದ ಕೊಳವನ್ನು ಎಷ್ಟು ಸುಂದರವಾಗಿದೆ ಅಂತ ನೀವು ನೋಡ್ಬೋದು. ಸುಮಾರು 6 ಅಡಿ ಅಗಲ 6 ಅಡಿ ಉದ್ದದ ಈ ಕಾಲುವೆ ರಾಣಿ ಸ್ನಾನಗೃಹದ ಸುತ್ತಲೂ ಇದೆ. ಇದರಲ್ಲಿ ನೀರು ತುಂಬಿಸಿ ಇದರ ಮುಖಾಂತರ ನೀರು ಸ್ನಾನಗೃಹಕ್ಕೆ ಹೋಗ್ತಾ ಇತ್ತು. ಸುತ್ತಲೂ ಚಿಕ್ಕ ಕಾಲುವೆಗಳಲ್ಲಿ ನೀರು ಈ ರೀತಿ ತುಂಬಿರುತ್ತೆ. ತುಂಬಿದ ಈ ನೀರು ಒಂದು ಚಿಕ್ಕ ಕಲ್ಲಿನ ಕಾಲುವೆ ಮುಖಾಂತರ ಒಳಗಡೆ ಹೋಗಿ ಕೊಳದಲ್ಲಿ ಬೀಳುತ್ತೆ. ಈಗ ನೋಡ್ಬೋದು, ಆ ದೃಶ್ಯವನ್ನು ನಾನೀಗ ತೋರಿಸಿದ್ದೇನೆ. ಈ ಒಂದು ಸುಂದರ ಕಮಾನುಗಳು ಯಾವ ರೀತಿ ಕಾಣ್ತಿದ್ದಾವೆ ಅಂತ ನೀವು ನೋಡ್ಬೋದು. ಈ ರಾಣಿ ಸ್ನಾನಗೃಹದಲ್ಲಿ ಒಟ್ಟು 24 ಕಮಾನುಗಳಿವೆ. ಪ್ರತಿಯೊಂದು ಕಮಾನು ವೈವಿಧ್ಯಮಯವಾಗಿ ಕಾಣುತ್ತವೆ. ಹೊರಗಡೆಯಿಂದ ಗಾಳಿ ಬರಲು ಚಿಕ್ಕ ಚಿಕ್ಕ ಕಿಟಕಿಗಳ ವ್ಯವಸ್ಥೆ ಕೂಡ ಈ ಸ್ನಾನಗೃಹದಲ್ಲಿದೆ. ಬೇಸಿಗೆ ಕಾಲದಲ್ಲಿ ಆಗಿನ ಕಾಲದ ಮಹಾರಾಣಿಯರು ಇಲ್ಲಿ ಸ್ನಾನ ಮಾಡಲಿಕ್ಕೆ ಬರ್ತಾಯಿದ್ರು. ಅಂದರೆ ಅವರ ಪ್ರೈವೇಟ್ ಸ್ವಿಮ್ಮಿಂಗ್ ಪೂಲ್ ಆಗಿತ್ತಿದು. ನೀವು ನೋಡ್ತಾ ಇದ್ರೆ ಈ ಕಮಾನುಗಳನ್ನು. ಗೋಡೆಗಳಲ್ಲಿ ಹೂವಿನ ವಿನ್ಯಾಸಗಳು, ಕಮಲದ ದಳಗಳ ಆಕೃತಿಗಳು, ಮಾಲೆಗಳಂತಿರುವ ಕೆತ್ತನೆಗಳು ಇವೆಲ್ಲವನ್ನು ನೀವು ನೋಡಬಹುದು. ಇದರ ಮೇಲ್ಭಾಗಕ್ಕೆ ಹೋಗಲಿಕ್ಕೆ ಮೆಟ್ಟಿಲು ಕೂಡ ಇವೆ, ಆದರೆ ಅವನ್ನ ಬೀಗ ಹಾಕಿದ್ದಾರೆ, ಮೇಲೆ ಹತ್ತಲಿಕ್ಕೆ ಆಗೋದಿಲ್ಲ.
ಆಗಿನ ಕಾಲದಲ್ಲಿ ಕೊಳದ ನೀರು ಸರಾಗವಾಗಿ ಹೊರಗೆ ಹರಿದು ಹೋಗಲು ಡ್ರೈನೇಜ್ ಸಿಸ್ಟಮ್ ಕೂಡ ಮಾಡಿದ್ದಾರೆ. ಈಗ ನೀವು ನೋಡಬಹುದು, ಒಂದು ಪೈಪ್ ಇದೆ. ಈ ಪೈಪಿನ ಮುಖಾಂತರ ನೀರು ಹೊರಗಡೆ ಹೋಗಿ ಮತ್ತೆ ಆ ಕಾಲುವೆಯಲ್ಲಿ ಬೀಳ್ತಾ ಇತ್ತು. ಈ ಕಟ್ಟಡದ ಒಳಗೆ ಗುಪ್ತ ಕೊಠಡಿಗಳು ಕೂಡ ಇರಬಹುದು. ಈಗಲೂ ಕೂಡ ಸಂಶೋಧನೆ ನಡೀತಾ ಇದೆ. ಇದು ರಸ್ತೆಯ ಪಕ್ಕದಲ್ಲೇ ಇರುವುದರಿಂದ ಪ್ರವಾಸಿಗರಿಗೆ ಮುಖ್ಯ ಆಕರ್ಷಣೆಯಾಗಿದೆ. ಇದು ಹಂಪಿಗೆ ಭೇಟಿ ನೀಡುವ ಪ್ರವಾಸಿಗರು ಪ್ರತಿಯೊಬ್ಬರೂ ತಪ್ಪದೇ ಭೇಟಿ ನೀಡುವ ಸ್ಥಳವಾಗಿದೆ. ಮಧ್ಯದಲ್ಲಿರುವ ಈಜುಕೊಳ ಈಗ ನೀರಿಲ್ಲದೆ ಖಾಲಿಯಾಗಿದ್ದರೂ ಆ ಕಾಲದ ವೈಭವವನ್ನು ನಮಗೆ ಈ ರೀತಿ ಇರಬಹುದೆಂದು ಊಹಿಸಲು ಸಾಧ್ಯವಾಗುತ್ತದೆ. ನೀವು ಗೈಡುಗಳ ಮುಖಾಂತರ ಹೋದರೆ ಹೆಚ್ಚಿನ ಇತಿಹಾಸವನ್ನು ತಿಳಿದುಕೊಳ್ಳಬಹುದು. ಇಂತಹ ಅದ್ಭುತ ಸ್ಮಾರಕಗಳನ್ನು ನೋಡಿದಾಗ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಇತಿಹಾಸದ ವೈಭವ ನಮಗೆ ಹೆಮ್ಮೆ ತರುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ ರಾಣಿ ಸ್ನಾನಗೃಹ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ಇಂತಹದೇ ಇತಿಹಾಸ, ಐತಿಹಾಸಿಕ, ಆಧ್ಯಾತ್ಮಿಕ ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.